ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಿಮಗೆ ಒಬ್ಬ ವಿಶೇಷವಾದಂಥ ವ್ಯಕ್ತಿನ ಪರಿಚಯ ಮಾಡಿಕೊಡ್ತಾ ಇದ್ದೀನಿ ಇವತ್ತು ನಾನು ನಿಮಗೆ. ಅವ್ರ ಬಗ್ಗೆ ಅವರೇ ಹೇಳ್ತಾರೆ, ಬನ್ನಿ ಪರಿಚಯ ಮಾಡ್ಕೊಳ್ಳೋಣ. ಗುರುಗಳೇ, ನಿಮ್ಮ ಬಗ್ಗೆ
ನಮಸ್ತೆ ಸರ್.
ಹೇಳಿ, ನಿಮ್ಮ ಹೆಸರೇನು?
ಸರ್, ನಮ್ಮ ಹೆಸರು ಮಂಜುನಾಥ್ ಅಂತ. ಸೊ ನಾವು ಮೂಲತಃ ಬೆಂಗಳೂರು, ಅಂದರೆ ಇಲ್ಲೇ ಬೆಂಗಳೂರಲ್ಲೇ, ಇವಾಗ ಅಟ್ ಪ್ರೆಸೆಂಟು ಕೂಡ ಬೆಂಗಳೂರಲ್ಲೇ ಇರೋದು ನಾನು. ಹುಟ್ಟಿದ್ದು ಮಂಡ್ಯ ಹತ್ರ ಭೀಮನಹಳ್ಳಿ ಅಂತ. ಸೊ ಅಲ್ಲಿ ಹುಟ್ಟಿದ್ದು. Education diploma completed.
Okay, ಇವಾಗ ನಾವು ನಿಮ್ಮನ್ನ ನೋಡಿದ ತಕ್ಷಣ ಎಲ್ರಿಗೂ ಒಂದು ಪ್ರಶ್ನೆ ಬರುತ್ತೆ, ಇವರು ಅಂಧರಾಗಿರ್ಬೋದು ಅಂತ ಒಂದು ಪ್ರಶ್ನೆ ಬರುತ್ತೆ. ಆ ಅಂಧತ್ವದ ಬಗ್ಗೆ ಅಂದ್ರೆ ನಿಮ್ದೇ ಒಂದು ಕತೆ ಇದೆ,
ಹಾಂ, ಎಸ್, ಹೌದು ಇದೆ. ಹಾಂ
ಅದ್ರ ಬಗ್ಗೆ ಸ್ವಲ್ಪ ಹೇಳಿ
ಸರ್, ನಂದು ಯಾವ ಥರ ಅಂದರೆ, ನಾನು ಆ್ಯಕ್ಚುಲಿ ಹುಟ್ಟಿದಾಗ ಫುಲ್ಲು ನಂದು ಬ್ಲೈಂಡ್ನೆಸ್ ಇತ್ತು. ಹುಟ್ಟಿದಾಗ್ಲಿಂದ ಸ್ವಲ್ಪ ಕಾಣಿಸ್ತಿತ್ತು. ಮಿಡಲಲ್ಲಿ ಏನಾಗೋಯ್ತು ಅಂದರೆ, ನಾನು ಸೈಕಲ್ ಎಲ್ಲ ಹೊಡಿತಿದ್ದೆ, ಎಲ್ಲ ಚೆನ್ನಾಗಿ ಕಾಣಿಸ್ತಿತ್ತು ಕಣ್ಣು. ಒಂದು I, right I ಚೆನ್ನಾಗೇ ಕಾಣಿಸ್ತಿತ್ತು. ಮಿಡಲಲ್ಲಿ ನಾನು ಎಜುಕೇಶನ್ ಮಾಡಬೇಕಾದ್ರೆ ಅವಾಗ ನಾನು ನೈನ್ತಲ್ಲಿದ್ದೆ. ನೈನ್ತಿಂದ SLCಗೆ ಪಾಸ್ ಆಗಿದೆ. ಎಕ್ಸಾಮ್ ಇತ್ತು. ಎಕ್ಸಾಮ್ ಟೈಮಲ್ಲಿ ನಮಗೆ ಟ್ರೈನೀಸ್ ಬಂದಿದ್ರು. ಅಂದರೆ ಈಗ ಹಾಸ್ಪಿಟ್ಲಿಂದ ಟ್ರೈನೀಸ್ ಬರ್ತಾರಲ್ಲ, ಆ ಥರ ಟ್ರೈನೀಸ್ ಬಂದಿದ್ರು. ಸೊ ಅವರು ನನ್ನ ಕಣ್ಣು ಚೆಕಪ್ ಮಾಡಬೇಕಾದ್ರೆ ಕಣ್ಣು ಪ್ರೆಸ್ ಮಾಡಿದ್ರು. ಸೊ ಅದರಿಂದ ನನಗೆ ಒಂದು 2 ಡೇಸಲ್ಲಿ ಕಣ್ಣು ಸ್ವಲ್ಪ ಫುಲ್ಲು ಡೌನ್ ಆಯ್ತಾ ಬಂತು. ನಾನು ಹೋಗಿ ಚೆಕಪ್ ಮಾಡಿಸಿದ್ರೆ ಬೇರೆ ಹಾಸ್ಪಿಟ್ಲಲ್ಲಿ ನರ ಕಟ್ಟಾಗೋಗ್ಬಿಟ್ಟಿತ್ತು. ನರ ಕಟ್ಟಾಗಿ, ಸೊ ಅದರಿಂದ ನನಗೆ ಈ ಥರ ಮಾಮೂಲಿ ಫುಲ್ಲು ಬ್ಲೈಂಡ್ನೆಸ್ ಆಯಿತು. 4 ಸರಿ ಆಪ್ರೇಷನ್ ಮಾಡಿಸಿದ್ರು. 4 ಸರಿ ಆಪ್ರೇಷನ್ ಮಾಡಿಸಿದ್ರು ಸಕ್ಸಸ್ ಆಗಲಿಲ್ಲ.
ಅಂದ್ರೆ ನಿಮ್ಗೆ ಎಷ್ಟನೇ ಕ್ಲಾಸ್ವರೆಗೂ ಕಣ್ ಚೆನ್ನಾಗಿ ಕಾಣಿಸ್ತಾ ಇತ್ತು?
ನನಗೆ 8thವರೆಗೂ, ಅಂದರೆ 9thವರೆಗೂ ಚೆನ್ನಾಗೇ ಕಾಣಿಸ್ತಿತ್ತು. 9thಲ್ಲಿ ನನ್ಗೆ ಈ ಥರ ಪ್ರಾಬ್ಲಮ್ ಆಗಿದ್ದು. 9th ಆಗಿ SLCಗೆ ಇನ್ನೇನು ನಾವು ಎಕ್ಸಾಮ್ಗೆಲ್ಲ ಇದಾಗಬೇಕಾಯ್ತು. ಆ ಟೈಮಲ್ಲಿ ನನಗೆ ಈ ಥರ ಫುಲ್ಲು ಬ್ಲೈಂಡ್ನೆಸ್ ಆಗೋಯ್ತು. ಎಕ್ಸಾಮ್ ಟೈಮಲ್ಲೇ ಹಿಂಗಾಗೋಯ್ತು.
ಆ ನಂತರ ಮುಂದೆ ಏನಾಯ್ತು ಸರ್?
ಆ ನಂತರ ಮುಂದೆ ನಾನು ಏನಾಯ್ತು ಅಂದರೆ, ಈ ಬೆಂಗಳೂರಲ್ಲಿ Shri Ramana Maharshi Academy for the Blind School ಅಂತ ಅಲ್ಲಿ ಎಜುಕೇಶನ್ ಕಂಪ್ಲೀಟ್ ಮಾಡ್ಕೊಂಡೆ. SLC ಮುಗಿಸ್ಕೊಂಡೆ. SLC ಮುಗಿಸ್ಕೊಂಡು ನಾನು ನೆಕ್ಸ್ಟು ಮೈಸೂರಿಗೆ ಹೋದೆ ಎಜುಕೇಶನ್ ಮಾಡೋಕ್ಕೆ. ಅಲ್ಲಿ JSSPDA ಅಂತ ಒಂದು ಕಾಲೇಜ್ ಇದೆ. ಸೊ ಅಲ್ಲಿ ನಾನು ಎಜುಕೇಶನ್ ಮಾಡೋಕ್ಕೆ ಅಂತ ಹೋದೆ. ಅಲ್ಲಿ ಡಿಪ್ಲೊಮಾ ಕಂಪ್ಯೂಟರ್ ಅಪ್ಲಿಕೇಶನ್ ಅಂತ. ಸೊ ಅಲ್ಲಿ ಎಜುಕೇಶನ್ ಕಂಪ್ಲೀಟ್ ಮಾಡಕ್ಕೆ ಹೋಗಿದ್ದೆ. ಅಲ್ಲಿ ಕಂಪ್ಲೀಟ್ ಮಾಡ್ಕೊಂಡು ಹೋಗಿ ಮನೆಗೆ ನಂದು ಎಕ್ಸಾಮ್ ಮುಗಿಸಿ ವಾಪಸ್ ಬರ್ಬೇಕಾದ್ರೂ ಕೂಡ ಅಲ್ಲೂ ಒಂದು ಆಕ್ಸಿಡೆಂಟ್ ಆಯ್ತು ನನಗೆ.
ಏನಾಯ್ತು ಸರ್?
ಸೊ ಅಲ್ಲೂ ಆಕ್ಸಿಡೆಂಟ್ ಆಗಿ ನನಗೆ ಎರಡು ಕಾಲು ಫ್ರ್ಯಾಕ್ಚರು. ಎರಡು ಕಾಲಲ್ಲೂ ನನ್ಗೆ ಇವಾಗಲೂ ಕೂಡ ಎರಡು ಕಾಲಲ್ಲೂ ಏನಂತಾರೆ ಇದು ಪ್ಲೇಟ್, ಈ ಪ್ಲೇಟ್ ಇದೆ, ಎರಡು ಕಾಲಲ್ಲೂ ಪ್ಲೇಟ್ ಹಾಕಿದ್ದಾರೆ. ಅಂದ್ರೆ ಈಗ ಚಿಪ್ ಬರುತ್ತಲ್ಲ, ಎರಡು ಕಾಲ್ಗೂ ಚಿಪ್ ಹಾಕಿದ್ದಾರೆ. ಸೊ ಅದರಿಂದ ನಮ್ಗೇನು ಸಮಸ್ಯೆ ಅಂತಂದ್ರೆ, ಈಗ ಫುಲ್ಲು ಓಡಾಡ್ಬೋದು, ಎಲ್ಲಾನು ಮಾಡ್ಬೋದು. ಬಟ್ ಏನಂತಂದ್ರೆ ಈಗ ಅರ್ಜೆಂಟ್ಗೆ ಅವರು ಏನ್ ಮಾಡ್ಬಿಟ್ರು ಅಂದ್ರೆ, ಈಗ ಹೆಂಗೋ ಬಟ್ಟು ಜೀವ ಉಳಿಬೇಕಲ್ಲ, ತುಂಬಾ ಬೆಂಗಳೂರು ಅಂದ್ರೆ ಮೈಸೂರಿಂದ ತಂದಿರೋದ್ ನಮ್ಮನ್ನ.
ಹ್ಮ್
ಇಲ್ಲಿಂದ ಹೋಗ್ಬೇಕಾದ್ರೆ ತುಮಕೂರ್ ಹತ್ರ ಆಕ್ಸಿಡೆಂಟ್ ಆಗಿದ್ ನಮ್ಗೆ. ಅಲ್ಲಿಂದ ಹೋಗ್ಬೇಕಾದ್ರೆ ಆಲ್ಮೋಸ್ಟ್ ನಂದು ಬ್ಲಡ್ ಎಲ್ಲ ಫುಲ್ ಹೋಗೇ ಬಿಟ್ಟಿತ್ತು.
ಹ್ಮ್
ಸೊ ಅಷ್ಟು ಬೇಗ ರೆಡಿ ಮಾಡೋದ್ರಲ್ಲಿ ಒಂದು ಸ್ವಲ್ಪ ಆಪರೇಷನ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿ ಫುಲ್ಲು ಮಡ್ಚಕ್ಕಾಗಲ್ಲ. ಅಂದ್ರೆ ಕಾಲು ಒಂದು 70% ಮಡ್ಚ್ಬೋದು, ಇನ್ನೊಂದು 30% ಸ್ವಲ್ಪ ಸಮಸ್ಯೆ ಇದೆ.
ಹ್ಮ್
ಕಾಲ್ಗುನು ಕೂಡ ಆಕ್ಸಿಡೆಂಟ್ ಆಗಿ ಎರಡು ಕಾಲು ಆಕ್ಸಿಡೆಂಟ್ ಆಯ್ತು, ಮಿಡಲ್ ಅಲ್ಲಿ ಬ್ಲೈಂಡ್ನೆಸ್ ಆಯ್ತು.
ಹ್ಮ್.
ಇನ್ನೂ ಈ ತರ ತುಂಬಾ ಸಮಸ್ಯೆಗಳಿದೆ ಸರ್. ಆಮೇಲೆ ನಾನು 3 ಫ್ಲೋರಿಂದ ಬಿದ್ದ್ಬಿಟ್ಟಿದ್ದೆ.
ಅಂದ್ರೆ ಇದು ಏನು ಅಂಧತ್ವ ಬಂದ್ಮೇಲೆ ಇದೆಲ್ಲ ಆಗಿದ್ದು?
ಹೌದು, ಅಂಧತ್ವ ಬಂದ್ಮೇಲೆ.
ಅಂದ್ರೆ
ಅಂಧತ್ವ ಇದು ನಾನು 3 ಫ್ಲೋರ್ಸ್ ಇಂದ ಬಿದ್ದಿದೆ ಅನ್ನಲ್ಲ, ಅದು ಬಿದ್ದಿದ್ದು ನನಗೆ ಕಾಣಿಸ್ಬೇಕಾದ್ರೇನೆ. ಅಂದ್ರೆ ಈಗ ನಾನು ಹೆಂಗೆ ಅಂತಂದ್ರೆ, ಈಗ ಎರಡು ಎರಡು ಇದಿರುತ್ತೆ, ಅಂದ್ರೆ ಒಂದು ಸ್ಟೆಪ್ ಸ್ಟೆಪ್ ಪಕ್ಕ ಪಕ್ಕ ಕಾಂಪೌಂಡ್ಗಳು ಇರ್ತಾವಲ್ಲ, ಆತರ ಈ ಪಕ್ಕದ ಕಾಂಪೌಂಡ್ ಇಂದ ಈ ಪಕ್ಕದ ಕಾಂಪೌಂಡ್ಗೆ ಎಗ್ರಕ್ ಹೋಗಿ ಸಮಸ್ಯೆ ಆಗಿದ್ ನನ್ಗೆ. ಏನಂದ್ರೆ ಅವ್ರು ನನ್ನ ಫ್ರೆಂಡ್ಸ್ಗಳೆಲ್ಲ ಬೇರೆ ಬೇರೆ ಕಾಂಪೌಂಡ್ಗೆ ಎಗ್ರಬೇಕಾದ್ರೆ ನಾನೇನ್ ಮಾಡ್ಬಿಟ್ಟಿದ್ದೆ, ನಾನು ಡೈರೆಕ್ಟ್ ಆಗಿ ಪಕ್ಕದ ಕಾಂಪೌಂಡ್ಗೆ ಎಗ್ರುಲಿಲ್ಲ, ರೋಡ್ಗೆ ಎಗ್ರುಬಿಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಆ ರೋಡ್ಗೆ ಎಗ್ರಿ ಅವಾಗ ಒಂದ್ ಸ್ವಲ್ಪ ಸದ್ಯಕ್ಕೆ ನನ್ನ ಜೀವ ಉಳಿಸಿದ್ದು ನನ್ನ ಸ್ಕೂಲ್ ಬ್ಯಾಗು.
ಹ್ಮ್
ಅದೇ ನನ್ನ ತಲೆ ಎಡೆ ಬಂದು ದಿಂಬ್ ತರ ಹೆಂಗೋ ಕಾಪಾಡಿತ್ತು ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಏನು ಒಂಚೂರು ಜ್ಞಾನ ಇರ್ಲಿಲ್ಲ ಅಂತೆಲ್ಲ ಹೇಳ್ತಾರೆ ಸರ್. ಈ ತರ ತುಂಬಾ ಪ್ರಾಬ್ಲಮ್ಗಳು ಬಂದಿದೆ. ಬಟ್ ನಾನು ಯಾವುದೇ ಪ್ರಾಬ್ಲಮ್ ಬಂದ್ರು ಅದನ್ನ ನಾನು ಪ್ರಾಬ್ಲಮ್ ಅಂತ ತಗೊಳ್ಳೋದೇ ಇಲ್ಲ ಸರ್.
ಹ್ಮ್
ಅದ್ ನನಗೆ ಪ್ರಾಬ್ಲಮ್ ಸುಮ್ಮನೆ ಬರ್ತಿಲ್ಲ, ನನಗೆ ಅದನ್ನ ಎದುರಿಸೋ ಧೈರ್ಯ ಐತೆ, ಸಾಮರ್ಥ್ಯ ಐತೆ, ಕೆಪಾಸಿಟಿ ಐತೆ, ಅದಕ್ಕೆ ನನಗೆ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇನ್ನ ಎಷ್ಟು ಬಂದ್ರು ನಾನು ಎದುರಿಸಕ್ ರೆಡಿ,
ಸೂಪರ್ ಸರ್.
ಬರ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಕಷ್ಟ ಮನುಷ್ಯನ್ಗೆ ಅಲ್ವಾ ಸರ್ ಬರೋದು, ಮನುಷ್ಯನ್ಗಲ್ದೆ ಮರಕ್ ಬರುತ್ತಾ? ಸೊ ಹಂಗೆ ತಗೊಬಿಡ್ಬೇಕು, ಏನೇ ಬರ್ಲಿ ಸರ್ ಪಾಸಿಟಿವ್ ಆಗಿ ತಗೊಬಿಡ್ಬೇಕಷ್ಟೇ.
ಹ್ಮ್ ಹ್ಮ್
ಆ ಪಾಸಿಟಿವ್ ಆಗಿ ತಗೊಂಡಾಗ ಅವ್ನು ಪಾಸಿಟಿವ್ ಅಲ್ಲೇ ಮೂವ್ ಮಾಡ್ತೀವಿ. ನಮ್ ಲೈಫು ಕೂಡ ಹಂಗೆ ಪಾಸಿಟಿವ್ ಆಗಿ ಚೆನ್ನಾಗಿರುತ್ತೆ
ಹ್ಮ್ ಹ್ಮ್ ಹ್ಮ್. ಅಲ್ಲ, ಈಗ ತುಂಬಾ ಜನ ಅಂದ್ರೆ ನಮ್ಮ ಸಮಾಜದಲ್ಲಿ ತುಂಬಾ ಜನ ನೆಗೆಟಿವ್ ಆಗಿರ್ತಾರೆ, ಏನು ಇಲ್ಲ, ಹಂಗಾಗೋಯ್ತು ಹಿಂಗಾಗೋಯ್ತು ಅಂತ. ಅಂತವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಅಂಥವ್ರಿಗೆಲ್ಲ ನಾನು ಹೇಳೋದೊಂದೇ, ಅದನ್ನ ಮನ್ಸಿಂದ ತೆಗ್ದಾಕಿ. ನಾನು ಬರ್ದಿರೋ ಸಾಹಿತ್ಯ ಇದನ್ನು ಮನಸ್ಸು ಮಾಡಿ ನೋಡು, ನಿನಗೆ ನೀನೇ ಗುರುವು, ಸಾಗಲಿ ದಾರಿ ಸಾಧನೆಯತ್ತ ನಿನಗೆ ನೀನೇ ಸಂತ ಅಂತಿದ್ಯಲ್ಲ, ಈ ಸಾಂಗ್ನ ಅಂಥವ್ರು ಒಂದ್ಸರಿ ಕೇಳಿ. ಈಗ ಡಿಪ್ರೆಷನ್ಗೆ ಹೋಗೋರು, ನಾನು ಸೂಸೈಡ್ ಮಾಡ್ಕೋತೀನಿ ಅನ್ನೋರ್ಗೆಲ್ಲ ಈ ಸಾಂಗ್ ಏನು ಅಂತ ಅರ್ಥ ಆಯ್ತದೆ. ಅದ್ರ ಒಳಾರ್ಥ ಕ್ಲೀನಾಗಿ ಅರ್ಥ ಮಾಡ್ಕೊಂಡ್ರೆ ಆ ಸಾಹಿತ್ಯನ, ಅವಾಗ ಅವ್ರಿಗೆ ಏನು ಅಂತ ಅರ್ಥ ಆಗುತ್ತೆ ಕ್ಲೀನಾಗಿ.
ಇವಾಗ ನೀವು ಎಜುಕೇಶನ್ ಆದ್ಮೇಲೆ ಈ ಒಂದು ಹಾಡನ್ನ ಬರ್ದಿದ್ದೀರಿ.
ಹಾ ಹೌದು ಸರ್, ಹೌದು
ಇದು ಎಷ್ಟನೇ ಹಾಡು ಸರ್ ಇದು?
ಸರ್. ಇದು ನಂದು ಇದೇ ಆಕ್ಚುಲಿ 25th song ಇದು.
ಹ್ಮ್
ಅಂದ್ರೆ ಇವಾಗ ನಾನು ಇದೇ ಮೊದಲನೇ ಸಾಂಗ್ ಆಗಿ ಲಾಂಚ್ ಮಾಡ್ತಾ ಇರೋದು, ಫಸ್ಟ್ ಸಾಂಗ್ ಲಾಂಚ್ ಮಾಡಿದೀನಿ.
ಹ್ಮ್.
ಇನ್ನೂ ಸಾಂಗ್ಸ್ಗಳು ಇನ್ನೂ ಬರೀತಾನೆ ಇರ್ತೀನಿ ಸರ್, ಇನ್ನು ಕೊನೆನೇ ಇಲ್ಲ. ನನ್ಗೆ ಜನರು ಸಪೋರ್ಟ್ ಬೇಕು, ಮೇನ್ ಜನ ಬೆಂಬಲ ಬೇಕು. ಎಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು.
ಅವ್ರ ಸಹಾಯ ನನ್ಗೆ ತುಂಬಾ ಮುಖ್ಯ ಸರ್.
ಓಕೆ, ನೀವು ಅಂದ್ರೆ ಈ ಫೀಲ್ಡ್ ಅಲ್ಲಿ ಸಾಧನೆ ಮಾಡ್ಬೇಕು ಅನ್ಕೊಂಡಿದ್ದೀರಿ ಅಂದ್ರೆ?
ಹೌದು ಹೌದು, ಈ ಫೀಲ್ಡ್ ಅಲ್ಲಿ, ಹೌದು ಸರ್, ಈ ಫೀಲ್ಡ್ ಅಲ್ಲಿ ನಾನು ಸಾಧನೆ ಮಾಡ್ಬೇಕು. ಯಾಕೆ ಅಂದ್ರೆ ಸರ್ ನೋಡಿ, ನಮ್ಮ ಬ್ಲೈಂಡ್ಸ್ಗಳು ಎಲ್ಲಾ ತರ ಫೀಲ್ಡ್ ಅಲ್ಲೂ ಸಾಧನೆ ಮಾಡಿದ್ದಾರೆ, ಕೆಲವೊಂದು ಫೀಲ್ಡ್ಗಳಲ್ಲಿ ಮಾಡಿಲ್ಲ.
ಹೌದು,
ಈಗ ನೋಡಿ ಸರ್, ನಮ್ಮ ಬ್ಲೈಂಡ್ಸ್ ಅಲ್ಲೂ ಕೂಡ ನಿಮ್ಗೆ IAS ಆಫೀಸರ್ಗಳು ಸಿಗ್ತಾರೆ.
ಸತ್ಯ.
ಆಯ್ತಾ, IAS ಆಫೀಸರ್ಗಳು ಸಿಗ್ತಾರೆ, ಪ್ರತಿಯೊಬ್ರು ಎಲ್ಲಾ ಫೀಲ್ಡ್ ಅಲ್ಲಿ ಎಲ್ಲಾ ತರನು ಸಿಗ್ತಾರೆ. ಸೊ ಹಿಂಗೆ ಈ ತರ ಬಂದು ಏನೋ ಒಂದು ಹಿಂಗೆ ಈ ತರ ಲಿರಿಕ್ಸ್ ಬರ್ದಿ, ನನ್ಗೂ ಕೂಡ ಈಗ ಸಿನಿಮಾಗಳಲ್ಲೂ ಕೂಡ ನನ್ಗೆ ಚಾನ್ಸ್ ಸಿಕ್ಕೋರೆ ಖಂಡಿತ ನಾನು ಸಿನಿಮಾಗಳಿಗೂ ಬರೀತೀನಿ ಹಾಡುಗಳು,
ಅಂದ್ರೆ ಇವಾಗ ಸಿನಿಮಾಗಳಿಗೆ ಅಥವಾ ಒಂದು ಸಿನಿಮಾಗಳಿಗೆ ಮಾತ್ರನಾ ಅಥವಾ ಬೇರೆ ಸಾಹಿತ್ಯಗಳಾಗಿ ಭಾವಗೀತೆಗಳಾಗಿ?
ಎಲ್ಲಾ ತರನು ಬರೀತೀನಿ ಸರ್. ನಿಮ್ಗೆ ಈ ತರ ಒಂದು ಕಂಟೆಂಟ್ ಕೊಟ್ಬಿಟ್ರೆ ನಿನ್ಗೆ ಈ ತರ ಬೇಕಪ್ಪ, ನನ್ಗೆ ಈ ತರ ಬರ್ಕೊಡು ಅಂತ ಹೇಳಿದ್ರೆ ನಾನು ಆ ತರ ಬರ್ಕೊಡ್ತೀನಿ
ಓಕೆ, ಅಂದ್ರೆ ಇವಾಗ ಎಜುಕೇಶನ್ ಆದ್ಮೇಲೆ ಉದ್ಯೋಗಕ್ಕೆ ಹೋಗ್ಬೋದಾಗಿತ್ತು, ನೀವು ಯಾಕೆ ನೀವು ಈ ಒಳ್ಳೆ ಬರಹ?
ಸರ್. ಹೌದು, ಕರೆಕ್ಟು. ಅದಕ್ಕೆ ನಾನು ಹೇಳ್ತೀನಿ ನೋಡಿ, ಎಜುಕೇಶನ್ ಆದ್ಮೇಲೆ ನನಗೆ ಉದ್ಯೋಗ ಹೋಗ್ಬೇಕಾಯ್ತು. ನನಗೆ ತುಂಬಾ ಕೆಲಸಗಳು ಅವಾಗವೇ ಬಂದಿದ್ದು, ತುಂಬಾ ಕೆಲಸಗಳು ಅವಾಗವೇ ಹುಡ್ಕ ಬಂದಿದ್ದು ನನ್ನ. ನಾನು ದೇವರನ್ನೇ ಸುಳ್ಳು ಹೇಳ್ತಿಲ್ಲ, ಬೇಕಾದ್ರೆ ನಿಮ್ಗೆ ಡೌಟ್ ಇದ್ರೆ ನಮ್ಮ ಮನೆಯವ್ರನ್ನೇ ಕೇಳಿ. ನನಗೆ ತುಂಬಾ ಕೆಲಸಗಳು ಕೂಡ ಬಂದಿದ್ದು, ಬಟ್ ಅದ್ರಲ್ಲಿ ನಾನು ಎಲ್ಲ ರಿಜೆಕ್ಟ್ ಮಾಡ್ತಾ ಬಂದೆ. ಯಾಕೆ ಅಂದ್ರೆ ನನ್ನೊಳಗೆ ಏನೋ ಒಂಥರ ನನ್ಗೆ ಇದು ಸಾಹಿತ್ಯ ಅಂದ್ರೆ ನನಗೇನೋ ತುಂಬಾ ಒಂಥರ ಅವಾಗಿಂದನೂ ಸ್ವಲ್ಪ ಪ್ರೀತಿ ಜಾಸ್ತಿ, ತುಂಬಾ ಚೆನ್ನಾಗಿ ಜಾಸ್ತಿ ಓದೋದು ಇದೆಲ್ಲ ಮಾಡ್ತಿದ್ನಲ್ಲ, ಬರಿಬೇಕು, ಬರ್ದಿ ನಾನು ಇದ್ರಲ್ಲೇ ಏನೋ ಮಾಡ್ಬೇಕು ಅಂತ ನನಗೆ ಅನ್ನಿಸ್ತಿತ್ತು. ಕೆಲ್ಸಕ್ಕೂ ಹೋಗ್ಬೇಕು ಅಂತ ಅನ್ನಿಸ್ತಿತ್ತು. ಬಟ್ ಅದ್ರಲ್ಲಿ ಅಲ್ಲಿ ನಾನು ಏನ್ ನನ್ಗೆ ಅದು ನನ್ನ ಅಂದ್ರೆ ನನ್ ಫೀಲ್ಡ್ ಅದಲ್ವಲ್ಲ, ನನ್ ಫೀಲ್ಡ್ ಇದು. ಸೊ ನನ್ನೊಳಗಿನ ನನ್ನವ ನಿನ್ ಫೀಲ್ಡ್ ಇದು ಅನ್ಬೇಕಾದ್ರೆ ನಾನು ಯಾಕೆ ಅಲ್ಲಿ ಹೋಗ್ಲಿ ಅಂತ ನನಗ್ ನಾನೇ ಪ್ರಶ್ನೆ ಹಾಕಂಡೆ.
ಸತ್ಯ ಸತ್ಯ.
ಅಂದ್ರೆ ಈಗ ನನ್ಗೆ ಅಲ್ಲಿ ಹೋದ್ರುನು, ನನ್ ಕೆಲಸ ಮಾಡಕ್ ಹೋದ್ರುನು ಕೂಡ ನನ್ಗೇನೋ ಒಂಥರ ಗಿಲ್ಟ್ ಆಗೋದು, ಮನಸ್ತೃಪ್ತಿ ಇರಲ್ಲ ನನಗೆ.
ಹೌದು, ಮನಸ್ತೃಪ್ತಿ ಇರಲ್ಲ.
ಮನಸ್ತೃಪ್ತಿ ಅನ್ನೋದು ಇರೋದೇ ಇದ್ರಲ್ಲಿ. ಸೊ ನನ್ಗೆ ಅದೇ ಸರ್, ಈಗ ನಮ್ಗೆ ಯಾವ್ದು ಖುಷಿ ಕೊಡುತ್ತೋ ನಾವ್ ಆ ಕೆಲಸ ಮಾಡ್ಬೇಕು.
ಹ್ಮ್ ಹ್ಮ್
ಅಂದ್ರೆ ಹೌದು, ಖಂಡಿತ ನಾನು ಈಗೆಲ್ಲ ಹೇಳ್ತಾರೆ ಹೊಟ್ಟೆಪಾಡಿಗೋಸ್ಕರ ಏನೋ ಒಂದ್ ಮಾಡ್ಬೇಕು ಅಂತ ಹೇಳ್ತಾರೆ, ಅದನ್ನು ಒಪ್ಕೋತೀನಿ. ಅದ್ರ ಜೊತೆ ಜೊತೆಗೆ ನಮ್ಗೆ ಅಂದ್ರೆ ನಮ್ಮ ಆತ್ಮಕ್ಕೆ ತೃಪ್ತಿ ಆಗುತ್ತೆ, ನನ್ನ ಸಾಮರ್ಥ್ಯ ಏನು, ನಾವು ಆ ಫೀಲ್ಡ್ ಅಲ್ಲಿ ಸ್ವಲ್ಪ ಜಾಸ್ತಿ ವರ್ಕ್ ಮಾಡೋದಕ್ಕೆ ಶುರು ಮಾಡಿದ್ರೆ ಅಲ್ಲಿ ನಾವು ಚೆನ್ನಾಗಿ ಬೆಳಿಬೋದು ಅನ್ನೋದು ನನ್ನ ಉದ್ದೇಶ, ನನ್ನ ಇಂಟೆನ್ಷನ್.
ಹ್ಮ್ ಹ್ಮ್
ಅದು ಸತ್ಯನೂ ಕೂಡ.
ಹ್ಮ್. ಅಲ್ಲ, ಯಾಕೆಂದ್ರೆ ಈಗ ನೀವು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಒಂದು ಈ ಒಂದು ಏನು ಬರಹ ಇದ ಒಂದು ಸಾಂಗ್ ಬರೀತಕ್ಕಂಥದ್ದು, ಇದ್ರಲ್ಲೂ ತುಂಬಾ ಅಂದ್ರೆ ಒಂದು ಸಕ್ಸಸ್ ಕಾಣ್ಬೇಕಾದ್ರೆ ತುಂಬಾ ಡಿಫಿಕಲ್ಟ್ ಇದೆ ಇದ್ರಲ್ಲೂ ಈ ಫೀಲ್ಡ್ ಅಲ್ಲೂ.
ಹೌದು ಸರ್, ಹೌದು ಹೌದು. ಇದು ಒಂದು ಸಮುದ್ರ ಸರ್, ಇದೊಂದು ಸಮುದ್ರ. ಈ ಸಮುದ್ರದಲ್ಲಿ ನಾವು ಯಾವ ತರ ಈಜ್ತೀವಿ ಅನ್ನೋದು ತುಂಬಾ ಮುಖ್ಯ. ಯಾಕೆ ಅಂದ್ರೆ ಇಲ್ಲಿ ನಾವು ಒಬ್ರೇ ಇರಲ್ವಲ್ಲ, ಕೋಟ್ಯಾಂತರ ಕೋಟ್ಯಾಂತರ ಜನ, ಎಷ್ಟೆಷ್ಟು ಜನ ಇರ್ತಾರೆ. ಸೊ ಅವ್ರನ್ನೆಲ್ಲ ನಾವು ಬೀಟ್ ಮಾಡ್ಕೊಂಡು ಹೋಗೋದಿದೆಯಲ್ಲ, ಅದಕ್ಕೆ ನನ್ಗೆ I love this field, ಅದಕ್ಕೆ ನನ್ಗೆ ಈ ಫೀಲ್ಡ್ ಇಷ್ಟ.
ಹ್ಮ್ ಹ್ಮ್ ಹ್ಮ್
ಈಗ ನಿಮ್ಗೆ ನೋಡಿ, ಕೆಲ್ಸಕ್ಕೆ ಹೋಯ್ತೀರಾ, ಕೆಲ್ಸದಲ್ಲೂ ಕೂಡ ನಿಮ್ಗೆ ಈಗ ಎಕ್ಸಾಮ್ಸ್ಗಳು ಬರ್ತವೆ, ನೀವು ಅಲ್ಲೂ ಚಾಲೆಂಜಸ್ ನ ಫೇಸ್ ಮಾಡ್ಲೇಬೇಕಾ?
ಮಾಡ್ಲೇಬೇಕು. ಹೌದು.
ಫೇಸ್ ಮಾಡ್ಲೇಬೇಕಲ್ವಾ? ಈಗ ಎಲ್ಲೋದ್ರು ನಾವು ಚಾಲೆಂಜಸ್ ನ ಫೇಸ್ ಮಾಡ್ಲೇಬೇಕು. ನಮ್ಗೆ ಯಾವ್ದ್ರಲ್ಲಿ ಜಾಸ್ತಿ ಸಾಮರ್ಥ್ಯ ಇರುತ್ತೋ ನಾವು ಆ ಫೀಲ್ಡ್ ಅಲ್ಲಿ ಹೋಗಿ ಫೇಸ್ ಮಾಡೋಣ ಬಿಡಿ, ಏನ್ ತಪ್ಪಿದೆ?
ಹೌದು. ಅಂದಾಗೆ ನೀವು ಇವಾಗ ಹೇಳಿದ್ರಿ, ಇದರಲ್ಲಿ ಅಂದ್ರೆ ಏನಾದ್ರು ನಿಮ್ದು ಟಾರ್ಗೆಟ್ ಇದೆಯಾ, ಇಷ್ಟು ಸಾಂಗ್ಗಳು ಬರೀಬೇಕು ನಾನು ಸಾಹಿತ್ಯವನ್ನ?
ಸರ್, ಟಾರ್ಗೆಟ್ ಅನ್ನೋದು ಇಲ್ಲ, ಇಲ್ವೇ ಇಲ್ಲ ಸರ್. ನಾನು ಜೀವ ಇರೋವರೆಗೂ ನಾನು ಬರೀತಾನೆ ಇರ್ತೀನಿ, ಬರೀತಾನೆ ಇರ್ಬೇಕು. ನಾನು ಸಮಾಜಕ್ಕೆ ಏನೋ ಒಂದ್ ಕೊಡ್ತಾನೆ ಇರ್ಬೇಕು ಸರ್. ನಾನು ಈ ತರ ಸಾಂಗ್ಸ್ ಬರೆಯಲ್ಲ ಅನ್ನಂಗಿಲ್ಲ. ನಿಮ್ಗೆ ಯಾವ ತರ ಸಾಂಗ್ಸ್ ಬೇಕು ಎಲ್ಲಾ ತರನು ಬರ್ಕೊಡ್ತೀನಿ. ಈವನ್ ನನ್ನ ಚಾನಲಲ್ಲೂ ಕೂಡ ನೆಕ್ಸ್ಟ್ ಮುಂದಕ್ಕಿನ್ನ ಸಾಂಗ್ಸ್ಗಳು ಬರ್ತಾ ಹೋಗುತ್ತೆ. ಎಲ್ಲಾರು ಜನತೆ, ಕನ್ನಡ ಜನತೆ ಎಲ್ಲ ಕೇಳಿ ನನಗೆ ಸಪೋರ್ಟ್ ಮಾಡಿ, ಆಶೀರ್ವಾದ ಮಾಡಿ ಬೆಳೆಸ್ಬೇಕು ಸರ್.
ಇವಾಗ ಸಾಂಗ್ಸ್ ಬರ್ಸ್ಕೊಳ್ತಕ್ಕಂಥವ್ರು ಕೆಲವು ಪ್ರಶ್ನೆಗಳನ್ನ ಅವರೇ ಕೇಳ್ಕೊತಾರೆ, ಇವ್ರಿಗೇನ್ ಅನುಭವ ಇದೆ ಅನ್ನೋದನ್ನ ಕೇಳ್ಕೊತಾರೆ.
ಹಾ ಸರ್, ಹೌದು. ಹಾ.
ನಿಮ್ಗೆ ಬರವಣಿಗೆಯಲ್ಲಿ ನಿಮ್ಮ ಅನುಭವ ಸ್ವಲ್ಪ ಹೇಳ್ತೀರಾ ಅದ್ರ ಬಗ್ಗೆ?
ಸರ್, ಅಂದ್ರೆ ನನ್ನ ಅನುಭವ ಅಂತಂದ್ರೆ ನಾನು ಮುಂಚೆಯಿಂದನೂ ಕೂಡ ಈಗ ಯಾವ್ದಾದ್ರು ಒಂದು, ಈಗ ಏನ್ ಸರ್ ಬರವಣಿಗೆ ಅನುಭವ ಅಂತ ಹೇಳ್ಬೇಕಂದ್ರೆ ಭಾವನೆನೇ ಬರವಣಿಗೆ ಅಲ್ವಾ?
ಹ್ಮ್. ಓಕೆ ಓಕೆ.
ನಾವು ಮೂಲವಾಗಿ ಹೇಳ್ಬೇಕು ಅಂತಂದ್ರೆ ಅನುಭವ, ಅನುಭವದ ಜೊತೆ ಜೊತೆಗೆ ಭಾವನೆ, ಭಾವನೆಯಲ್ಲಿ ಅರಳುವುದು ಸಾಹಿತ್ಯ.
ಹ್ಮ್. ಸತ್ಯ.
ಈಗ ನಾವು ಭಾವನೆ ಇಲ್ಲದೆ ನಾವು ಸಾಹಿತ್ಯನ ಬರೆಯಕ್ಕೆ ಆಗಲ್ಲ.
ಹ್ಮ್
ಭಾವನೆ ಇಲ್ಲದೆ ನಾವೇನೋ ಒಂದ್ ಸಾಹಿತ್ಯ ಬರಿತೀವಿ ಅಂತ ಹೋದ್ರೆ ಅದ್ ಏನೇನೋ ಆಗ್ಬಿಡುತ್ತೆ. ಈಗ ನಾವು ಒಳ್ಳೆ ಭಾವನೆಯಿಂದ ನನ್ಗೀಗ ನೀವ್ ಒಂದ್ ಕಂಟೆಂಟ್ ಕೊಡ್ತೀರಾ ಅನ್ಕೊಳ್ಳಿ, ನಾನೀಗ ಕಂಟೆಂಟ್ ಅಲ್ಲಿ ಏನೋ ಒಂದ್ ಬರಿತಾ ಇದೀನಿ ಅಂದ್ರೆ ಫಸ್ಟ್ ಅದ್ರೊಳಗ್ ನಾನು ಇಳಿಬೇಕು, ಅಲ್ಲ ಏನ ಕಂಟೆಂಟೇ ನಾನ್ ಆಗ್ಬಿಡ್ಬೇಕು, ಆ ತರ ಯೋಚನೆ ಮಾಡ್ಬೇಕು.
ಹ್ಮ್ ಹ್ಮ್
ಅಲ್ಲಿ ನಾವು ಫುಲ್ಲು ತೊಡಗಿಸ್ಕೊಳ್ಬಿಡ್ಬೇಕು. ಆ ಭಾವನೆ ನಮ್ಮ ಮೈಂಡಲ್ಲಿ ಆ ತರ ಅಡಿಕ್ಟ್ ಆಗ್ಬಿಡ್ಬೇಕು ನಾವು ಅದಕ್ಕೆ.
ಹ್ಮ್
ಅದು ಬಿಟ್ಟು ನಮ್ ತಲೆ ಇನ್ನೇನು ಬರಬಾರ್ದು. ಈಗ ನಾವು ಅದು ಬರೀತಾ ಇದೀವಿ ಅಂದ್ರೆ ಅದೇ ಯೋಚನೆ ಮಾಡ್ಬೇಕು ಆ ಕ್ಷಣಕ್ಕೆ.
ಹ್ಮ್ ಹ್ಮ್. ಇವಾಗ ನೀವು ಸಾಂಗ್ ಬರ್ದಿದ್ದೀರಿ, ಅದ್ರದ್ದು ಒಂದು ಎರಡು ತುಣುಕು ಹೇಳ್ಬಿಡಿ ಸರ್ ಹಾಗೆ.
ಅದೇ ಸರ್,
ಹ್ಮ್.
manasu madi nodu ನಿನಗೆ ನೀನೆ ಗುರುವು, ಸಾಗಲಿ ದಾರಿ ಸಾಧನೆಯತ್ತ ನಿನಗೆ ನೀನೆ ಸಂತ ಅಂತ. ಚಿಂತಿಸದಿರು ಮನವೇ ಇಂದು ನೀ ಏಕಾಂಗಿ ಅಂತ, ನಿನ್ನ ಗಮನವಿರಲಿ ನಿನ್ನ ಗುರಿಯತ್ತ, ಸಮಯ ಸಾಧಕರ ಸ್ವಂತ, ನಿನ್ನ ಚಿತ್ತ ಸಮಯದತ್ತ ಇದ್ದರೆ ಮಾತ್ರ ಭಗವಂತ, ಬೆಂಬಿಡದೆ ಕಾಯುವನು ನಗು ನಗುತ್ತ ಅಂತ.
ಹ್ಮ್. Super sir. ಅಂದ್ರೆ ಇದು ಯಾವ ಜಾನರು ಅಂತ ಸರ್? ಏನು ಭಾವಗೀತೆ ಅಂತಲಾ ಅಥವಾ ಏನ್ ಯಾವ ರೀತಿ ಸಾಂಗ್?
ಸರ್, ಇದು motivational
ಹಾ ಹಾ ಹಾ.
song, inspiring song.
ಹ್ಮ್
ಅಂದ್ರೆ ಏನಂತಂದ್ರೆ ಈಗ ಎಲ್ಲಾ ತರನು ಇದು ಏನೋ ಒಂದ್ ಹೇಳಿದ್ದಾರೆ, ಬಟ್ ನನಗೂ ಏನೋ ಒಂದು ವೆರೈಟಿಯಾಗಿ ನಾನು ಒಂದ್ ಏನೋ ಹೇಳ್ಬೇಕು.
ಹ್ಮ್ ಹ್ಮ್.
ಈಗ ನಾವು ಅಲ್ಲ ಸರ್, ಈಗ ನನ್ಗೆ ಈ ತರ ಥಾಟ್ ಹೆಂಗ್ ಬಂತು ಅಂತಾನು ಹೇಳ್ತೀನಿ ಕೇಳಿ. ಈಗ ಎಲ್ಲಾರು ಎಲ್ಲಾ ತರನು ಬರ್ದಿದ್ದಾರೆ, ಎಲ್ಲಾನು ಎಲ್ಲಾ ತರನು ಹೇಳಿದ್ದಾರೆ. ಬಟ್ ನೀನ್ ಮನ್ಸ್ ಮಾಡಿದ್ರೇನೆ ಅಲ್ವಾ ಎಲ್ಲ ಆಗೋದು. ನಾನು ಏನೇ ಒಂದ್ ಬಡಿಬೇಕಾದ್ರೂ ನಾನು ಮನ್ಸ್ ಮಾಡ್ಬೇಕು.
ಸತ್ಯ.
ನಾನು ಈಗ ನಾನು ಏನೇ ಒಂದ್ ಮಾಡಿದ್ರು ಕೂಡ ನನ್ ಮನ್ಸ್ ಅನ್ನಿಸ್ಬೇಕು, ನಾನು ಇವತ್ತು ಇದ್ ಮಾಡ್ಬೇಕು, ನನಗೆ ಇದ್ ಮಾಡ್ಬೇಕು ಅನ್ಸಿದ್ರೆ ತಾನೇ ನಾನ್ ಮಾಡೋದಕ್ ಸಾಧ್ಯ. ನನ್ಗೆ ಇವತ್ತು ಇದ್ ಮಾಡ್ಬೇಕು ಅನ್ಸಿಲ್ಲ ಅಂತಂದ್ರೆ ನಾನ್ ಮಾಡಕ್ಕೆ ಹೋಗಲ್ಲ, ಆರಾಮಾಗಿ ನಿದ್ದೆ ಮಾಡ್ಬಿಡ್ತೀನಿ.
ಹ್ಮ್.
ಸೊ ಆದ್ರೆ ಅದು ನಮ್ಮನ್ನ ಹಂಗ್ ಬಿಡ್ಬಾರ್ದು. ಅದಕ್ಕೆ ಹೇಳೋದು, ಮನಸ್ಸು ಮಾಡಿ ನೋಡು ನಿನಗೆ ನೀನೇ ಗುರು, ಸಾಗಲಿ ದಾರಿ ಸಾಧನೆಯತ್ತ ನಿನಗೆ ನೀನೇ ಸಂತ ಅಂತ.
ಹೌದು, ನಾನು ಲಿರಿಕ್ಸ್ ಕೇಳ್ದೆ, ಅದು ಸಾಂಗ್ ಕೇಳಿದೆ, ತುಂಬಾ ಅದ್ಭುತವಾದ ಒಂದು ಬರವಣಿಗೆ.
ಹಾಂ ಸರ್.
ಆ ಮಟ್ಟಿಗೆ ನನಗಂತದು ಬೇರೆ ಯಾರು ಬರ್ದಿಲ್ಲ ಅಂತ ಅನಿಸ್ಬಿಡ್ತು.
ಹ್ಞೂ sir.
ಕೆಲವು ಏನೋ ಸಿನಿಮಾ ಸಾಂಗ್ಗಳೆಲ್ಲ ನಾನು ಕೇಳ್ತಾ ಇದ್ದೆ, ಅದಕ್ಕೂ ಮೀರಿದ ಒಂದು ಸಾಹಿತ್ಯ ಅನಿಸ್ಬಿಡ್ತು.
Okay sir,
ನಿಜವಾಗ್ಲೂ ನಿಮ್ಗೆ ಒಂದು ಯಶಸ್ಸು ಸಿಗ್ಲಿ ಅಂದಾಗೆ.
thank you sir, thank you sir. ಕೇಳಿ ಸರ್.
ಈಗ ನೀವು ಕರ್ನಾಟಕದವರಲ್ಲಿ ಏನ್ ಕೇಳ್ಕೊಳಕ್ಕೆ ಕೊನೆಯದಾಗಿ ಇಷ್ಟಪಡ್ತೀರಿ?
ಸರ್ ಅದೇ ಇನ್ನ ಏನು ಇಲ್ಲ, ನನಗೆ ಕರ್ನಾಟಕ ಜನತೆ ಹತ್ರ ನಾನ್ ಕೇಳೋದೇನು ಅಂತಂದ್ರೆ, ಸಪೋರ್ಟ್ ಬೇಕು ಮೇನ್ ಆಗಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಲೈಕ್ ಮಾಡ್ಬೇಕು. ಈಗ ಎಲ್ಲರೂ ನೋಡ್ತಾರಲ್ಲ, ನೋಡೋರೆಲ್ಲ ಶೇರ್ ಮಾಡಿ ಅವ್ರಿಗೂ ತಿಳಿಸ್ಬೇಕು ಈ ತರ ಒಂದು ಸಾಹಿತ್ಯ ಇದೆ. ಯಾಕೆಂದ್ರೆ ನಾನು ಇನ್ನೂ ಮುಂದಕ್ಕೆ ಸರ್ ಇನ್ನೂ ಒಳ್ಳೊಳ್ಳೆ ಲಿರಿಕ್ಸ್ಗಳು ರೈತರ ಬಗ್ಗೆ ಕೊಡ್ತೀನಿ, ಆರ್ಮಿ ಬಗ್ಗೆ ಕೊಡ್ತೀನಿ, ಲವ್ ಕೊಡ್ತೀನಿ, ಮದರ್ ಸೆಂಟಿಮೆಂಟ್ ಕೊಡ್ತೀನಿ, ಫಾದರ್ ಸೆಂಟಿಮೆಂಟ್ ಕೊಡ್ತೀನಿ, ಪ್ರತಿಯೊಂದು ಆಲ್ರೆಡಿ ಎಲ್ಲ ಸಾಂಗ್ಸ್ಗಳು ರೆಡಿ ಇದೆ. ಬಟ್ ನನಗೆ ಜನ ಬಲ ಬೇಕು. ಯಾಕೆಂದ್ರೆ ನಾನು ನಮ್ದು ಸರ್, ನಂದು ಆಕ್ಚುಲಿ ನಾನು ತುಂಬಾ ನಮ್ಮ ಮದರು ಅವರು ನನಗೊಂಥರ ತುಂಬಾ ಬೆನ್ನೆಲುಬು, ನಮ್ಮ ಅಣ್ಣ ನಮ್ಮ ಮದರ್. ಯಾಕೆಂದ್ರೆ ನನ್ನ ಚಿಕ್ಕ ವಯಸ್ಸಲ್ಲೇ ನಮ್ಮ ತಂದೆ ಎಕ್ಸ್ಪೈರ್ ಆಗೋದ್ರು. ಸೊ ಅವಾಗಿಂದನೂ ಇಲ್ಲಿವರೆಗೂ ಕೂಡ ಅವರು ತುಂಬಾ ಕಷ್ಟಪಟ್ಟು ಸಾಕಿ ಬೆಳೆಸಿದ್ದಾರೆ. ಅಂದ್ರೆ ನಮ್ದು ತುಂಬಾ ಬಡ ಕುಟುಂಬ, ಬಡ ಕುಟುಂಬದಿಂದ ಬಂದಿರೋ ಅಂತವ್ ನಾನು. ಸೊ ಅದರಿಂದ ಏನು ಅಂತಂದ್ರೆ ಇವಾಗ ಅದಕ್ಕೇನೆ ಅವ್ರಿಗೇನು ಅಂತಂದ್ರೆ ನಮ್ಗೇನೋ ಒಂದ್ ಸ್ವಲ್ಪ ದುಡ್ಡು ಬರ್ಲಿ, ಏನೋ ಒಂದ್ ಸ್ವಲ್ಪ ಇದಾದ್ರೂ ಆಯ್ತದೆ, ಹೆಲ್ಪ್ ಆದಂಗ್ ಆಯ್ತದೆ. ಅವರು ಹೇಳ್ತಿದ್ರು ಕೆಲ್ಸಕ್ಕೆ ಹೋಗು ಕೆಲ್ಸಕ್ಕೆ ಹೋಗು ಅಂತೆಲ್ಲ ಜಾಸ್ತಿ ಇದ್ ಮಾಡಿದ್ರು. ಬಟ್ ನನಗೆ ಅದ್ರ ಕಡೆ ಯಾಕೋ ಅಷ್ಟು ಇಂಟ್ರೆಸ್ಟೇ ಬರ್ಲಿಲ್ಲ ಸರ್. ನನಗೆ ಮಾಡ್ಬೇಕು ಅಂತ ಅನ್ನಿಸ್ತಾನೆ ಇರಲ್ಲ. ಏನಾದ್ರು ಮಾಡಕ್ ಹೋದ್ರು ಏನಾಗೋದ್ ಗೊತ್ತಾ, ಏನೋ ಒಂಥರ ಇಂಟ್ರೆಸ್ಟ್ ಬರ್ತಾ ಇರ್ಲಿಲ್ಲ ಅಷ್ಟು. ಈಗ ಎಲ್ಲಾರು ಮಾಡ್ತಾರ, ನಾನ್ ಕೆಲಸ ಮಾಡಕ್ ಆಯ್ತಾ ಇರ್ಲಿಲ್ಲ. ನನ್ ಮನ್ಸು ಏನಾಗೋದು ಅಂದ್ರೆ ಈ ಕಡೆಗೆ ಎಳಿಯೋದು, ನೀನ್ ಇದು ಮಾಡ್ಬೇಕು, ನೀನ್ ಇದು ಮಾಡ್ಬೇಕು, ಇಲ್ಲ ನಿನ್ನ ಖಂಡಿತ ನಿನ್ಗೆ ಏನೋ ಒಂದ್ ಇದ್ರಲ್ಲಿ ಲೈಫ್ ಐತೆ, ನೀನ್ ನಿನ್ ಲೈಫ್ ಬಿಟ್ಟು ನೀನ್ ಬೇರೆ ಲೈಫಲ್ಲಿ ಹೋಯ್ತಿದ್ಯಾ, ಅದ್ರಲ್ಲಿ ಹೋದ್ರೆ ನಿನ್ಗೆ ಸಮಸ್ಯೆ, ಅದ್ರಲ್ಲಿ ಹೋಗ್ಬೇಡ ನೀನು, ಬಾ, ನಿನ್ ಇದೇ ಚೆನ್ನಾಗೈತ್ ನಿನ್ಗೆ, ಇಲ್ಲಿ ನಿನ್ನ ಚೆನ್ನಾಗ್ ಬೆಳೆಸ್ತಾರೆ, ನಿನ್ಗೆ ಎಲ್ಲಾರು ಸಪೋರ್ಟ್ ಮಾಡ್ತಾರೆ, ಆ ತರ ಏನೋ ಅನ್ನಿಸ್ತು ಸರ್ ನನ್ ಮನ್ಸಿಗೆ.
ಸತ್ಯ.
ಮತ್ತೆ ಇನ್ನೊಂದೇನ್ ಹೇಳ್ತೀನಿ ಅಂದ್ರೆ ಎಲ್ಲ ದೇವ್ರ ಆಶೀರ್ವಾದ ಬರಿತಾ ಇದೀನಿ ಸರ್ ಹಂಗೆ ಅಷ್ಟೇ. ನಮ್ದೇನಿಲ್ಲ ಸರ್, ಎಲ್ಲ ನಮ್ಮ ತಂದೆ ತಾಯಿ ಇವ್ರುಗಳ ಆಶೀರ್ವಾದ. ಸೊ ಅಷ್ಟೇ.
ಸ್ನೇಹಿತರೆ, ಮತ್ತೆ ಕರ್ನಾಟಕದ ಎಲ್ಲ ಜನರಿಗೂ ನಾನು ಕೂಡ ಕೇಳ್ಕೊಳ್ಳೋದು ಒಂದೇ, ಒಬ್ಬ ಅದ್ಭುತವಾದ ಪ್ರತಿಭೆಯಲ್ಲಿ ಕೂತಿದ್ದಾರೆ, ಇವರನ್ನ ಗುರುತಿಸಿ, ಅಂದ್ರೆ ನಾನು ಈಗಿದ್ದೀನಿ ನೋಡಿ ಅಂತ ಒಂದು ಸಾಂಗ್ ಮುಖಾಂತರ ಇವರು ಗುರುತಿಸ್ಕೊಂಡಿದ್ದಾರೆ. ಆ ಒಂದು ಸಾಂಗಿನ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ ಒಂದು ಸಾಂಗ್ ನೋಡ್ಬಿಟ್ಟು ನೀವು ನಿಮ್ಮ ಸಿನಿಮಾಗಳಿಗಾಗಿರ್ಬೋದು, ಭಾವಗೀತೆ ಆಗಿರ್ಬೋದು, ಜನಪದ ಗೀತೆ ಆಗಿರ್ಬೋದು, ಯಾವುದೇ ರೀತಿ ಸಾಂಗಿಗೆ ಇವರ ಒಂದು ಲಿರಿಕ್ಸ್ಗೆ ದಯವಿಟ್ಟು ಇವರನ್ನ ಉಪಯೋಗಿಸ್ಕೊಳ್ಳಿ. ಬರೀ ಸುಮ್ಮನೆ ಏನೋ ಮಾಡ್ತಾರೆ ಸುಮ್ಮನೆ ಉಪಯೋಗಿಸ್ಕೊಳ್ಳಿ ಅಂತಲ್ಲ, ನಿಜವಾಗ್ಲೂ ಅದ್ಭುತವಾದ ಬರಹಗಾರರು. ಆ ಒಂದು ಹಾಡು ಕೇಳ್ಬಿಡಿ ನೀವು, ಆ ರೀತಿ ಫೀಲ್ ಆಗುತ್ತೆ ನಿಮ್ಗೆ. ಇಷ್ಟೇ ನಾನು ಕೇಳ್ಕೊಳ್ತಕ್ಕಂಥದ್ದು ನಿಮ್ಮಲ್ಲಿ. ನಮಸ್ಕಾರ.